ನಮಸ್ಕಾರ ಬಂಧುಗಳೇ, ನಾನೀಗ ಕರ್ನಾಟಕದಲ್ಲಿದ್ದೇನೆ. ಕರ್ನಾಟಕದ ಉತ್ತರ ಕನ್ನಡ ಅಂದರೆ ಕಾರವಾರ ಜಿಲ್ಲೆಯ ಕುಮಟಾ ತಾಲೂಕಿನ ಗೋಕರ್ಣದಲ್ಲಿದ್ದೇನೆ. ಈ ಗೋಕರ್ಣದ ಮಹಾಬಲೇಶ್ವರ ದೇವಸ್ಥಾನದ ತೀರ್ಥಕ್ಷೇತ್ರಕ್ಕೆ ನಾನೀಗ
ಈ ಮಹಾಬಲೇಶ್ವರ ದೇವಸ್ಥಾನದ ವಿಶೇಷವನ್ನು ನಾವು ನೋಡ್ತಾ ಹೋಗೋಣ. ಈ ಮಹಾಬಲೇಶ್ವರ ದೇವಸ್ಥಾನದ ಹಿನ್ನೆಲೆಯನ್ನು ನಾವು ನೋಡ್ತಾ ಹೋದಾಗ ರಾವಣನ ತಾಯಿ ಕೈಕಸೆ, ರಾವಣನ ತಾಯಿ ಕೈಕಸೆ ಎಷ್ಟು ಭಕ್ತಿ ಆಗಿಲ್ಲ ಅಂದರೆ ತುಂಬ ಅಂದರೆ ತುಂಬ ಭಕ್ತಿ. ಆ ಭಕ್ತಿಯನ್ನು ನೋಡಿ ಇಂದ್ರನಿಗೆ ಸಹಿಸೋಕ್ಕಾಗೋದಿಲ್ಲ. ಹಾಗಾಗಿ ಏನು ಕೈಕಸೆ ಪೂಜೆ ಮಾಡ್ತಕ್ಕಂಥ ಲಿಂಗವನ್ನೇ ಕದ್ದುಬಿಡ್ತಾನೆ. ಲಿಂಗ ಇಲ್ಲದಿರೋದನ್ನು ನೋಡಿ ತುಂಬ ವ್ಯಥೆಗೊಳ್ತಾಳೆ. ಆಗ ರಾವಣ, ಅಮ್ಮ ಯಾಕಷ್ಟು ಯೋಚನೆ ಮಾಡ್ತೀಯಾ, ಆ ಶಿವನನ್ನೇ ಕರ್ಕೊಂಡು ಬರ್ತೀನಿ ಪೂಜೆ ಮಾಡು ಅಂತ ಹೇಳ್ತಾನೆ. ರಾವಣ ಅವಾಗ ಅವಾಗ ಕೈಲಾಸ ಕೂಡ ಹೋಗಿ ಬರ್ತಿದ್ದ. ಶಿವನ ಮಹಾನ್ ಅಂದರೆ ಮಹಾನ್ ಭಕ್ತ ಅಂದರೂ ತಪ್ಪಾಗಲಿಲ್ಲ. ತ್ರೇತಾಯುಗದಲ್ಲಿ ಮಹಾನ್ ಭಕ್ತ ಅಂದರೆ ಅದು ರಾವಣ. ನೇರವಾಗಿ ಕೈಲಾಸಕ್ಕೆ ಹೋಗ್ತಾನೆ. ಕೈಲಾಸಕ್ಕೆ ಹೋಗಿ ಅಲ್ಲಿ ಶಿವನ ಪ್ರಸನ್ನಗೊಳಿಸ್ಬೇಕಾಗಿರ್ತದೆ. ಹಾಗಾಗಿ ಏನು ಡೋಲು ಅವೆಲ್ಲ ಬಾರಿಸ್ಲಿಕ್ಕೆ ಶುರು ಮಾಡ್ತಾನೆ. ಶಿವ ನೃತ್ಯ ಮಾಡ್ತಾನೆ. ಮಾಡಿ ಮಾಡಿ ತುಂಬ ಖುಷಿ ಆಗ್ತಾನೆ. ಆಗ ಹೇಳು, ನಾನು ತುಂಬ ಪ್ರಸನ್ನ ಆಗಿದ್ದೀನಿ, ಏನು ಬೇಡ್ತೀಯ ಅಂತಾಗ ಆಗ ಹೇಳ್ತಾರೆ, ನನಗೆ ನೀವೇ ಬೇಕು, ನೀವೇ ಬಂದುಬಿಡಿ, ಅಲ್ಲಿ ನನ್ನ ತಾಯಿ ನಿಮ್ಮನ್ನು ನಿತ್ಯವೂ ಪೂಜೆ ಮಾಡಬೇಕು ಅಂತ ಹೇಳ್ತಾನೆ. ಆಗ ಶಿವ ಹೇಳ್ತಾನೆ, ನಾನಿರೋದು ಕೈಲಾಸದಲ್ಲಿ, ಬಿಟ್ಟರೆ ಕಾಶಿಯಲ್ಲಿ ಅಂತ ಹೇಳ್ತಾರೆ. ನೀವು ಈಗ ಪ್ರಸನ್ನರಾಗಿದ್ದೀರಿ, ಓಕೆ, ವರ ಕೊಡುವ ಹಂತದಲ್ಲಿದ್ದೀರಿ, ಹೀಗಿರುವಾಗ ನೀವು ನನಗೆ ಇಲ್ಲ ಅನ್ನೋ ಹಾಗಿಲ್ಲ ಅಂತ ಹೇಳ್ತಾನೆ. ನಾನು ಬರಲಿಕ್ಕೆ ಆಗೋದಿಲ್ಲ, ಆದರೆ ನನ್ನ ಆತ್ಮಲಿಂಗವನ್ನು ಬೇಕಾದರೆ ನಾನು ನಿಂಗೆ ಕೊಡಬಲ್ಲೆ ಅಂತ ಹೇಳಿ ಶಿವ ಸ್ವಯಂ ತನ್ನ ಆತ್ಮಲಿಂಗವನ್ನೇ ಕೊಡ್ತಾನೆ. ಆ ಆತ್ಮಲಿಂಗನ ಕೊಡುವಾಗ ಒಂದು ವಿಷಯ ಹೇಳ್ತಾರೆ ಶಿವ, ಏನಂದರೆ ಒಂದು ಬಾರಿ ಇದು ಯಾವ ಜಾಗದಲ್ಲಿ ಭೂಸ್ಪರ್ಶವಾಗುತ್ತೋ ಅಲ್ಲಿಂದ ನಾನು ಕದಡೋದಿಲ್ಲ ಅನ್ನುವ ಮಾತನ್ನ ಶಿವದೇವರು ಹೇಳಿರ್ತಾರೆ. ಭೂಲೋಕದಿಂದ ಕೈಲಾಸದಿಂದ ಬರ್ತಾ ಇಲ್ಲಿ ಗೋಕರ್ಣ ಮಾರ್ಗವಾಗಿ ಹೋಗುವಾಗ ಈ ಗೋಕರ್ಣದಲ್ಲಿ ಆತನಿಗೆ ಸಂಧ್ಯಾ ವಂದನೆಯ ಸಮಯ ಆಗ್ತದೆ. ಸಂಧ್ಯಾ ವಂದನೆಯ ಸಮಯ ಆಗಿದ್ದರಿಂದ ಲಿಂಗುನ ಕೆಳಗೆ ಇಡುವಂತಿಲ್ಲ, ಇಟ್ಟರೆ ಅದು ಅಲ್ಲೇ ಸ್ಪರ್ಶ ಆಗ್ಬಿಡ್ತದೆ. ಏನು ಮಾಡೋದು ಅಂತ ನೋಡ್ತಿದ್ದಾಗ ಅಲ್ಲಿ ಒಬ್ಬ ಗೋಪಾಲನನ್ನು ನೋಡ್ತಾನೆ.
ಆ ಗೋಪಾಲ ಪುಟ್ಟ ಬಾಲಕ ಗೋಗಳನ್ನು ಮೇಯಿಸ್ತಾ ಮುಂದೆ ಹೋಗ್ತಾ ಇರ್ತಾನೆ. ಆಗ ಆ ಗೋಪಾಲಕನನ್ನು ಕರೆದು, ಮಗು, ಈ ಲಿಂಗವನ್ನು ನೀನು ಸ್ವಲ್ಪ ಸಮಯದವರೆಗೆ ಇಟ್ಕೊಂಡಿರು, ಯಾವುದೇ ಕಾರಣಕ್ಕೂ ನೆಲಕ್ಕೆ ಸ್ಪರ್ಶ ಮಾಡಬೇಡ ಅಂತ ಹೇಳಿ ಆತನಲ್ಲಿ ಕೊಡ್ತಾನೆ. ಆಗ ಆತನ ತೆಗೆದುಕೊಳ್ತಾ, ತಾವು ಆದಷ್ಟು ಬೇಗ ಬರಬೇಕು, ಇಲ್ಲದೆ ಹೋದಲ್ಲಿ ನಾನು ನೆಲಕ್ಕೆ ಇಟ್ಬಿಡ್ತೀನಿ. ಯಾವುದೇ ಕ್ಷಣಕ್ಕೂ ಹಾಗೆ ಮಾಡದಿರು, ನಾನು ಆದಷ್ಟು ಬೇಗನೆ ಬರ್ತೀನಿ ಅಂತ ಹೇಳಿ ಸಂಧ್ಯಾ ವಂದನಕ್ಕೆ ಕೂತ್ಕೊಳ್ತಾನೆ. ಯಾವಾಗ ಸಂಧ್ಯಾ ವಂದನಕ್ಕೆ ಕೂತ್ಕೊಳ್ತಾನೋ ಆಗ ಗಣಪತಿ, ಏನು ಆ ಬಾಲಕ ರೂಪದಲ್ಲಿರ್ತಕ್ಕಂಥ ಗಣಪತಿ, ಆತ ಬಂದಿರೋ ಉದ್ದೇಶವೇ ಈ ಆತ್ಮಲಿಂಗ ಲಂಕೆಗೆ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ಬಂದಿರೋದ್ರಿಂದ, ನೋಡಿ ನಾನು ಹೋಗಬೇಕು, ನೀವು ಬೇಗ ಬರಬೇಕು, ಮೂರಂತೀನಿ, ಅಷ್ಟರಲ್ಲಿ ಏನಾದರೂ ಬಂದರೆ ಸರಿ, ಇಲ್ಲ ನಾನು ನೆಲಕ್ಕೆ ಇಟ್ಬಿಡ್ತೀನಿ ಅಂತ ಹೇ ಅಂತಾರೆ. ಆಮೇಲೆ ಒಂದು ಅಂತಾನೆ, ಎದ್ದೇಳ್ತಾನೆ, ಎರಡು ಅಂತಾನೆ, ಬರೋಷ್ಟರಲ್ಲಿ ಮೂರು ಅಂಥೇಳಿ ಇಟ್ಬಿಡ್ತಾನೆ. ಆತನಿಗೆ ಎಲ್ಲಿರೋದು ಕೋಪ ಬರುತ್ತೆ. ಇನ್ನೇನು ಆತನಿಗೆ ಗಣಪತಿ ಮೇಲೆ, ಅಂದ್ರೆ ಆ ಬಾಲಕನ ರೂಪದ ಮೇಲೆ ಪ್ರಹಾರ ಮಾಡಬೇಕು. ಅಷ್ಟರಲ್ಲಿ ನಾರದ ಮಹರ್ಷಿಗಳು ಪ್ರಕಟ ಆಗ್ತಾರೆ. ನಾರದ ಮಹರ್ಷಿಗಳು ಪ್ರಕಟ ಆಗ್ಬಿಟ್ಟು, ನೀವು ಎಂಥ ಮಹಾನ್ ಪರಾಕ್ರಮಿ, ಎಂಥ ಶೂರವೀರರು, ಆ ಲಿಂಗವನ್ನು ಎತ್ತಲಿಕ್ಕೆ ನಿಮ್ಮಿಂದ ಆಗೋದಿಲ್ವೇ? ಆ ಕೈಲಾಸವನ್ನೇ ನೀವು ಎತ್ತಿರ್ತಕ್ಕಂಥವ್ರು, ಹೀಗಿರುವಾಗ ಆ ಲಿಂಗ ಎತ್ತಲಿಕ್ಕಾಗೋದಿಲ್ವಾ ಅಂತ ಹೇಳಿದಾಗ, ಆಗ ಆ ಬಾಲಕ ಮೇಲಿರ್ತಕ್ಕಂಥ ಏನು ಗಮನ ಹೊರಟೋಗ್ತದೆ. ಆಗ ಬಾಲಕನನ್ನು ಬಿಡಿಸ್ಬಿಡ್ತಾರೆ ಗಣಪತಿನ. ನೀವು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡೋದು, ನೀವು ಮಹಾನ್ ಪರಾಕ್ರಮಿ ಅಂತ ಹಾಗೆ ಹೀಗೆ ಹೊಗಳದಿಂದ ಆತ, ಹೌದಲ್ವಾ, ನಾನು ಇಷ್ಟು ಶಕ್ತಿಶಾಲಿ ಇದ್ದೇನೆ, ನನ್ನಿಂದ ಯಾಕೆ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟು ಆತ ಪ್ರಶಂಸೆಯಲ್ಲಿ ಮುಳುಗಿ ಹೋಗಿ ಏನು ಮಾಡ್ತಾನೆ, ಸರಿ ಆಯಿತು ಅಂತ ಬಂದು ಆ ಲಿಂಗವನ್ನು ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಾನೆ. ನಾರಾಯಣ ಜಪೋ ಅಂದರೂ ಅದು ಅಲ್ಲಾಡೋದಿಲ್ಲ. ಎಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಅದನ್ನು ಕೀಳುವ ಪ್ರಯತ್ನ ಮಾಡಿದಾಗ ಆ ಲಿಂಗದ ಮೇಲ್ಭಾಗ ಮತ್ತು ಲಿಂಗದ ಒಳಗಿನ ಭಾಗ ಕೂಡ ಕಿತ್ಕೊಂಡು ಬರುತ್ತೆ. ಅದು ಇದಲ್ಲದೇ ನಾಲ್ಕು ಭಾಗ ಬೇರೆ ಬೇರೆ ಭಾಗದಲ್ಲಿ ಅದು ಬಿದ್ದಿದೆ. ಅದರಲ್ಲಿ ಮುರುಡೇಶ್ವರ ಅಂತ ನೀವೆಲ್ಲ ಕೇಳಿರ್ತೀರಿ, ಅದು ಸಹಿತ ಈ ಆತ್ಮಲಿಂಗದ ಒಂದು ಭಾಗವೇ ಆಗಿದೆ. ಅಷ್ಟೊತ್ತಿಗಾಗಲೇ ಈ ನಾರದ ಮಹರ್ಷಿಗಳು ಈ ಏನು ಗಣಪತಿನ ಕರ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಏನು ಈಗ ಆ ಮಹಾಬಲೇಶ್ವರ ದೇವಸ್ಥಾನದಲ್ಲಿ ಲಿಂಗು ಅಂದರೆ ಮೇಲ್ಭಾಗದ ಮುಖದ ಭಾಗ ಅದು ನಮಗೆ ಕಾಣಸಿಗೋದಿಲ್ಲ. ನಾವಲ್ಲಿ ಏನು ತ್ರ್ಯಂಬಕೇಶ್ವರದಲ್ಲಿ ಜ್ಯೋತಿರ್ಲಿಂಗ ಇದೆಯಲ್ಲ, ಆ ರೀತಿಯಾಗಿ ಅದು ಲಿಂಗದ ಒಳಗಡೆ ತಗ್ಗಾಗಿದೆ. ಆ ತಗ್ಗನ್ನು ನಾವು ಸ್ಪರ್ಶ ಮಾಡ್ಬೋದು, ಸ್ಪರ್ಶ ದರ್ಶನ ಇಲ್ಲಿ ನಮಗೆ ಅವಕಾಶ ಇದೆ. ಸೊ ಈ ರೀತಿಯಾಗಿ ಈ ಆತ್ಮಲಿಂಗದ ಕಥೆ ಇರುವಂಥದ್ದು. ಮತ್ತು ಗೋಕರ್ಣ ಅಂತಂದರೆ ಈ ಗೂಗಲ್ ಮ್ಯಾಪಿಂದ ನೀವು ನೋಡ್ಬೋದು. ಗೂಗಲ್ ಮ್ಯಾಪಿಂದ ನೀವು ನೋಡಿದಾಗ ಆ ಏನು ಈ ಗೋಕರ್ಣ ಅನ್ನೋ ಊರು ಗೋಕರ್ಣದ ಆಕಾರದಲ್ಲಿರೋದ್ರಿಂದ ಇದಕ್ಕೆ ಗೋಕರ್ಣ ಅಂತ ಹೆಸರು ಬಂದಿರುವಂಥದ್ದು.